ಈ ಹುಡುಗಿ ಹತ್ರ 50ಕ್ಕಿಂತ ಹೆಚ್ಚು ಸರ್ಟಿಫಿಕೇಟ್ ಇದೆ, 10ಕ್ಕಿಂತ ಜಾಸ್ತಿ ಗೋಲ್ಡ್ ಮೆಡಲ್ ಇದೆ. ಆದರೆ ಒಂದು ಕಾರಣಕ್ಕೆ ಮಾತ್ರ ಅವಳಿಗೆ ಜಾಬ್ ಸಿಗ್ತಿಲ್ಲ. ಯಾಕಂದರೆ ಅವಳ ಹತ್ರ ಯಾವುದೇ ಸ್ಕಿಲ್ ಇಲ್ಲ. ಇನ್ನೊಂದು ಕಡೆ ಈ ಹುಡುಗ ಕೇವಲ 14 ವರ್ಷ, ಅವನ ಹತ್ರ ಯಾವುದೇ ಡಿಗ್ರಿ ಸರ್ಟಿಫಿಕೇಟ್, ಗೋಲ್ಡ್ ಮೆಡಲ್ ಇಲ್ಲ. ಆದರೆ ಇವನು ಇವತ್ತು IPL ಆಡ್ತಿದ್ದಾನೆ. ಅವನ ಟ್ಯಾಲೆಂಟ್ಸ್ನ ವ್ಯಾಲ್ಯೂ ಕೋಟಿಗಳಲ್ಲಿ. ನೀವೇ ನೋಡ್ತಿದ್ದೀರಾ, ಇವತ್ತಿನ ಜನರೇಷನ್ನಲ್ಲಿ ದುಡ್ಡು ಮಾಡೋಕ್ಕೆ ಯಾವುದೇ ಡಿಗ್ರಿ ಸರ್ಟಿಫಿಕೇಟ್ ಬೇಕಾಗಿಲ್ಲ. ಯಾಕಂದರೆ ಜೀವನ ನಿರ್ಧಾರ ಮಾಡೋದು ನಿಮ್ಮ ಹತ್ರ ಯಾವ ಸ್ಕಿಲ್ ಇದೆ ಅಂತ. ನಿಮ್ಮ ಹತ್ರ ಯಾವುದೇ ಸ್ಕಿಲ್ಸ್ ಇಲ್ಲ ಅಂದರೆ ಯಾವ ಕಂಪನಿಲೂ ಕೆಲಸ ಸಿಗಲ್ಲ. ಅದಕ್ಕೆ ಸ್ನೇಹಿತರೆ, ಸ್ಕಿಲ್ಸ್ ಕಲೀರಿ, ನಿಮ್ಮ ಪ್ಯಾಷನ್ ಗುರುತಿಸಿ, ಗೇಮ್ ಚೇಂಜರ್ ಆಗಿ. ಯಾಕಂದರೆ ಜೀವನ ನಡೆಯೋದು ಮಾರ್ಕ್ ಶೀಟ್ನಿಂದ ಅಲ್ಲ, ನಿಮ್ಮ ಹಾರ್ಡ್ ವರ್ಕ್ ಮತ್ತು ಸ್ಕಿಲ್ಸ್ನಿಂದ. ನೆನಪಿಡಿ. ಹಾಗೂ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಫಾಲೋ ಮಾಡಿ.